ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಐವತ್ತೊಂದು. ಸುಪ್ತ ಸಿಟ್ಟಿನಿಂದ ದೂರ ಸರಿಯಲೆತ್ನಿಸಿದಾಗ ಅವನು ಬಿಳಿಯಾದ ಬೆಣ್ಣೆಯಲ್ಲಿ ಕಡಿದಂತಿದ್ದ ಅವಳ ಸೊಂಟದ ಸುತ್ತ ಕೈಬಳಸಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡಿದ್ದ. ಅವನ ತುಟಿಗಳು ಅವಳ ಹಣೆ, ಕಣ್ಣು, ಮೂಗು, ಕೆನ್ನೆ, ಗಲ್ಲದ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಗಳನ್ನು ಒತ್ತುತ್ತಾ ಬಂದು ಅವಳ ಕತ್ತಿನ ಇಳಿಜಾರ ಮೇಲೆ ಅವನ ತುಟಿಗಳು ಓಡಾಡಿದಾಗ ಅವಳಿಗೆ ಕಚಗುಳಿ ಇಟ್ಟಂತಾಗಿ ನಗಲಾರಂಭಿಸಿದ್ದಳು. ತಂದೆಯನ್ನು ಕಾಣಲೆಂದು ಬಂದ ಸುಪ್ತ ಭಯಾನಕವಾದ ಆ ಮುಖವನ್ನು ಕಂಡಾಗ ಅವಳು ಭಯದಿಂದ ತರಗೆಲೆಯಂತೆ ನಡುಗುತ್ತಿದ್ದಳು. ಅವಳಿಗೆ ಕಣ್ಣು ಕತ್ತಲೆ ಇಟ್ಟಂತಾಯಿತು. ಅಲ್ಲೇ ಕುಸಿದು ಬಿದ್ದಿದ್ದಳು ಸುಪ್ತ. ಅವಳು ಕಿರುಚಿದ ಸದ್ದು ಕೇಳಿ ಒಳಗಿನಿಂದ ಅವಳ ತಂದೆ ಸೋಮಶೇಖರ್ ಅವರು, ಏನಾಯ್ತು ಸ್ವಾತಿ, ಯಾರು ಬಂದಿದ್ದು? ಸುಪ್ಪಿ ಇಲ್ಲಿಗೆ ಏನಾದರೂ ಬಂದ್ಲಾ? ಅವಳ ಸ್ವರ ಕೇಳ್ದ ಹಾಗಾಯಿತು ಎಂದು ಆತಂಕದಿಂದಲೇ ಹೇಳುತ್ತಾ ಓಡೋಡಿ ಅಲ್ಲಿಗೆ ಬಂದು ಬಿಟ್ಟಿದ್ದರು. ಅವರು ಬರುವಾಗ ಕುಸಿದು ಬಿದ್ದಿದ್ದ ತಂಗಿಗೆ ಆಶ್ರಯ ನೀಡಿ ಅವಳನ್ನು ಎಬ್ಬಿಸುವ ಪ್ರಯತ್ನ ಮಾಡುತ್ತಿದ್ದಳು ಅವಳಕ್ಕ ಸ್ವಾತಿ. ಸ್ವಾತಿಯ ಕಣ್ಣುಗಳಿಂದ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಅವಳು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಬಂದು ಒಂದು ವಾರವೂ ಆಗಿರಲಿಲ್ಲ. ಅವಳ ಪತಿಯ ಮನೆಯವರ ಪೈಶಾಚಿಕ ಕೃತ್ಯದಿಂದಾಗಿ ಅವಳ ಮುಖ ಅಲ್ಲಲ್ಲಿ ಸುಟ್ಟು ಹೋಗಿತ್ತು. ಅಂದು ಭವಿಷ್ ತನ್ನನ್ನು ಹಾಸ್ಪಿಟಲ್ಗೆ ಕರೆದೊಯ್ಯದಿದ್ದಲ್ಲಿ ತಾನಿಂದು ಜೀವಂತವಾಗಿಯೇ ಇರುತ್ತಿರಲಿಲ್ಲ. ಮಗಳ ಈ ಸ್ಥಿತಿಗೆ ಕಾರಣರಾದ ಅವಳ ಗಂಡನ ಮನೆಗೆ ಕಳಿಸುವ ಮನಸ್ಸಾಗದೆ ಸೋಮಶೇಖರ್ ಅವರು ತಮ್ಮ ಮಗಳನ್ನು ಮನೆಗೆ ತಂದು ತಮ್ಮಲ್ಲೇ ಇಟ್ಟುಕೊಂಡಿದ್ದರು. ಅಕ್ಕನೆಂದರೆ ಅಪರಿಮಿತ ಪ್ರೀತಿಯಿತ್ತು ಸುಪ್ತಾಗೆ. ಮುಖ ಸುಟ್ಟಿದ್ದರಿಂದಾಗಿ ಕಪ್ಪಗೆ ಅಲ್ಲಲ್ಲಿ ಗಂಟುಗಳಿದ್ದಂತೆ ವಿಕಾರವಾಗಿತ್ತು ಸ್ವಾತಿಯ ಮುಖ. ತನ್ನ ಈ ಮುಖ ಕಂಡರೆ ಎಲ್ಲರೂ ಹೆದರುವರು, ಓಡಿ ಹೋಗುವರು ಎಂಬ ಕಾರಣಕ್ಕೆ ಅವಳು ಮನೆಯೊಳಗೆ ಬಚ್ಚಿಟ್ಟುಕೊಳ್ಳುತ್ತಿದ್ದಳು. ಹೊರಗೆ ಹೋಗುತ್ತಲೇ ಇರಲಿಲ್ಲ. ಮನೆಯೊಳಗೆ ಹುದುಗಿಕೊಳ್ಳುತ್ತಿದ್ದ ಸ್ವಾತಿಯನ್ನು ಪ್ರತಿಮಾ ಅವರ ಹೊರತು ಬೇರಾರೂ ಮೀಟ್ ಮಾಡಿರಲಿಲ್ಲ. ಮನೆ ಒಳಗೆ ಕುಳಿತು ತನ್ನ ದುರ್ವಿಧಿಗೆ ಕಣ್ಣೀರು ಹರಿಸಿ ಸುಸ್ತಾಗಿದ್ದು ಮಾತ್ರವಲ್ಲ, ಅವಳ ಕಣ್ಣೀರು ಬತ್ತಿಯೇ ಹೋಗಿತ್ತು. ಅವಳು ತನ್ನ ದುರ್ವಿಧಿಗಾಗಿ ಪರಿತಪಿಸುತ್ತಿದ್ದಾಗ ಪ್ರತಿಮಾ ಅವರ ಹಿತನುಡಿಗಳು ಕಷ್ಟ ಬಂದಾಗ ಜೀವನದಲ್ಲಿ ಹೇಗೆ ಮುನ್ನುಗ್ಗಬೇಕು ಎಂಬುದನ್ನು ತಿಳಿ ಹೇಳುತ್ತಿದ್ದರು. ಮಾತ್ರವಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸಲೇಬೇಕು, ಅದಕ್ಕಾಗಿ ತಮ್ಮ ಇಡೀ ಫ್ಯಾಮಿಲಿ ನಿನ್ನ ಜೊತೆಗಿದೆ ಎಂದು ಅವಳಿಗೆ ಭರವಸೆ, ಧೈರ್ಯ ಮತ್ತು ಆಶ್ವಾಸನೆಗಳನ್ನು ನೀಡಿ ನೊಂದ ಹುಡುಗಿ ಸ್ವಾತಿಗೆ ಧೈರ್ಯ ತುಂಬುತ್ತಿದ್ದರು. ಅದೇ ಅವಳಿಗೆ ಚೇತೋಹಾರಿಯಾಗಿತ್ತು. ಅವರು ದಿನಕ್ಕೆ ಎರಡು ಬಾರಿಯಾದರೂ ಇವರ ಮನೆಗೆ ಬಂದು ಪ್ರೀತಿಯಿಂದ ಅವಳಿಗೆ ಧೈರ್ಯ ತುಂಬುತ್ತಿದ್ದರು. ಇಂದು ಅವರೇ ಬಂದಿರಬಹುದು ಎಂದುಕೊಂಡು ಉತ್ಸಾಹದಿಂದಲೇ ಬಾಗಿಲು ತೆಗೆದಿದ್ದಳು ಸ್ವಾತಿ. ಸ್ವಾತಿಗೂ ಗರ್ಭಿಣಿಯಾದ ತಂಗಿಯನ್ನು ಕಂಡು ಮಾತಾಡುವ ಆಸೆ ಬೆಟ್ಟದಷ್ಟಿತ್ತು. ಆದರೆ ತನ್ನ ಈ ವಿಕಾರ ರೂಪ ನೋಡಿ ತಂಗಿ ಅದನ್ನು ಹೇಗೆ ಸ್ವೀಕರಿಸುವಳೋ, ಮನಸ್ಸಿಗೆ ಆಘಾತವಾದರೆ ಅವಳ ಹೊಟ್ಟೆಯಲ್ಲಿರುವ ಕಂದನ ಮೇಲೂ ಪರಿಣಾಮ ಬೀರಬಹುದು ಎಂಬ ಕಾರಣಕ್ಕೆ ದೂರವೇ ಉಳಿದಿದ್ದಳು. ಆದರೆ ಈಗ ಅನಿರೀಕ್ಷಿತವಾಗಿ ಈ ಘಟನೆ ಸಂಭವಿಸಿಯೇ ಬಿಟ್ಟಿದೆ. ತಾನು ರೂಮ್ ಒಳಗೆ ಕೂರಬೇಕಾಗಿತ್ತು ಎಂದು ಪರಿತಪಿಸುತ್ತಿರುವಾಗಲೇ ಸುಪ್ಪಿ ನಿಧಾನವಾಗಿ ಕಣ್ತೆರೆದು ಅಕ್ಕನನ್ನೇ ನೋಡಿದ್ದಳು. ನಿಧಾನವಾಗಿ ಅವಳಿಗೆ ಪರಿಸ್ಥಿತಿಯ ಅರಿವಾಗಿತ್ತು. ಹೌದು, ಅದೇ ಧ್ವನಿ ತನ್ನ ಅಕ್ಕನದು. ಯಾರೋ ತನ್ನಕ್ಕನ ಮುಖವನ್ನು ಸುಟ್ಟೇ ಬಿಟ್ಟಿದ್ದಾರೆ. ಅಬ್ಬಾ, ಎಷ್ಟು ಸುಂದರವಾಗಿದ್ದ ಹುಡುಗಿ ಈಗ ಸುಟ್ಟು ಮುಖವೇ ವಿಕಾರವಾಗಿದೆ. ನಂಬಲೇ ಸಾಧ್ಯವಾಗದವಳು ಕಣ್ಕಣ್ಬಿಟ್ಟು ಅಕ್ಕನ ಮುಖವನ್ನೇ ನೋಡುತ್ತಿದ್ದಾಳೆ ಸುಪ್ಪಿ. ಅವಳ ಕಣ್ಣುಗಳಲ್ಲೂ ಕಣ್ಣೀರು ಧಾರಾಕಾರವಾಗಿ ಸುರಿಯಲಾರಂಭಿಸಿತ್ತು. ಅತ್ಯಂತ ದುಃಖದಿಂದಲೇ ಮೌನವಾಗಿ ಕೈಚಾಚಿ ಅಕ್ಕನ ಕೈಗಳನ್ನು ಭದ್ರವಾಗಿ ಹಿಡಿದುಕೊಂಡಳು ಸುಪ್ತಾ. ಅವರ ಮದುವೆಯಾದ ಬಳಿಕ ಒಮ್ಮೆ ಮಾತ್ರ ಅಕ್ಕನನ್ನು ನೋಡಿದ್ದಳು. ಬಳಿಕ ಅವಳು ಹಾಸ್ಪಿಟಲ್ನಲ್ಲಿರುವ ವಿಷಯ ವಿಶುವಿನಿಂದಲೇ ಅವಳಿಗೆ ಗೊತ್ತಾಗಿದ್ದು. ನೋಡಿರಲಿಲ್ಲ. ಅವಳು ದಿನಕ್ಕೆ ಒಂದಲ್ಲ ಎರಡು ಬಾರಿಯಾದರೂ ಭವಿಷ್ ಬಳಿ ತನ್ನ ಅಕ್ಕ ಎಲ್ಲಿರುವಳು, ಅವಳನ್ನು ನೋಡಬೇಕು, ತನ್ನನ್ನು ಅವಳ ಬಳಿ ಕರೆದೊಯ್ಯಬೇಕು ಎಂದು ಹಠ ಮಾಡತೊಡಗಿದ್ದಳು. ಮಾತ್ರವಲ್ಲ, ಅದೇ ತನ್ನ ಬಯಕೆ, ಆ ಬಯಕೆಯನ್ನ ಈಡೇರಿಸಬೇಕೆಂದು ಕೇಳುತ್ತಲೇ ಬಂದಿದ್ದಳು. ವಿಶುಗೆ ಅದರಿಂದಾಗಿ ಇರಿಸುಮುರುಸು ಉಂಟಾಗುತ್ತಿತ್ತು. ಅದಕ್ಕೆಲ್ಲ ಅವನ ಮೌನವೇ ಉತ್ತರವಾಗಿತ್ತು. ಅದೊಂದು ದಿನ. ನಿಮ್ಗೆ ಹೇಗೆ ಗೊತ್ತಿರಬೇಕು ಒಡಹುಟ್ಟಿದವರ ರುಚಿ ಏನು ಅಂತ? ಅಕ್ಕ ತಂಗಿ ಜೊತೆಯಾಗಿ ಬೆಳೆದಿದ್ರೆ ನಿಮ್ಗೂ ಅರ್ಥ ಆಗಿರೋದು. ಕೆಲವು ದಿನಗಳಿಂದ ನಂಗೆ ನನ್ನಕ್ಕನದೇ ಕನಸು. ತುಂಬ ಕೆಟ್ಟ ಕನಸು ಬೀಳುತ್ತೆ ವಿಶು. ಅವಳು ನನ್ನನ್ನ ಬಿಟ್ಬಿಟ್ಟು ಶಾಶ್ವತವಾಗಿ ದೂರ ಹೋಗಿರುವಂತಹ ಕೆಟ್ಟ ಕೆಟ್ಟ ಕನಸುಗಳು. ಅದು ಬೆಳಗಿನ ಜಾವದಲ್ಲಿ ಬೆಳಗಿನ ಜಾವದಲ್ಲಿ ಬಿದ್ದ ಕನಸುಗಳು ನನಸಾಗುತ್ತೆ ಅಂತ ನಮ್ಮಮ್ಮ ನಾವು ಚಿಕ್ಕೋರಿದ್ದಾಗ ಹೇಳ್ತಾ ಇದ್ರು. ಪ್ಲೀಸ್ ವಿಶು, ಒಂದೋ ನನ್ನ ಅವಳ ಹತ್ರ ಕರ್ಕೊಂಡು ಹೋಗಿ, ಇಲ್ಲಾಂದರೆ ಅವಳನ್ನೇ ಇಲ್ಲಿಗೆ ಕರ್ಕೊಂಡು ಬನ್ನಿ. ಪ್ಲೀಸ್ ವಿಶು, ಇದೊಂದು ಆಸೆನ ಈಡೇರಿಸಿ. ಕೊನೆಯಲ್ಲಿ ಅವನಲ್ಲಿ ವಿನಮ್ರವಾಗಿಯೇ ವಿನಂತಿಸಿಕೊಂಡಿದ್ದಳು ಸುಪ್ತಾ. ಅವನಿಗದು ಇರಿಟೇಟ್ ಆಗುತ್ತಿತ್ತು. ಅವನು ಕೋಪಗೊಂಡಿದ್ದ. ನಿಮ್ಮಕ್ಕನ್ನ ಬೇಕು ಅಂದಾಗ ತಂದ್ಕೊಡೋಕೆ ಅವಳೇನು ಅಂಗಡಿಯಲ್ಲಿಟ್ಟ ಬೊಂಬೆಯಾ? ಹಾಗೇನಾದ್ರೂ ಆಗಿದ್ರೆ ದುಡ್ಡು ಕೊಟ್ಟು ತಂದು ನಿನ್ನ ಮುಂದೆನೇ ನಿಲ್ಲಿಸ್ತಾ ಇದ್ದೆ. ನೋ ಸುಪ್ಪಿ, ಅದೆಲ್ಲ ಆಗದ ಹೋಗದ ಮಾತುಗಳು. ನಮಗೆ ಎಷ್ಟು ಲಭ್ಯವೋ ಅಷ್ಟಕ್ಕೆ ನಾವು ತೃಪ್ತಿ ಪಟ್ಕೋಬೇಕು. ಇಲ್ಲದಕ್ಕೆಲ್ಲ ಆಸೆ ಪಡಲೇಬಾರ್ದು. ನೀನು ಹೀಗೆ ದಿನ ನನ್ನ ತಲೆ ತಿಂತಾ ಇದ್ರೆ ನಾನು ಮನೆಗೆ ಬರಲ್ಲ. ರಾತ್ರಿ ಆಫೀಸಲ್ಲೇ ಇದ್ಬಿಡ್ತೀನಿ, ಅಲ್ಲೇ ಮಲ್ಕೋತೀನಿ ರೇಗಿದ್ದ. ನಾನು ನನ್ನ ಅಕ್ಕನನ್ನ ತುಂಬ ಪ್ರೀತಿಸ್ತೀನಿ ವಿಶು. ಅವಳಿಗೆ ಏನಾದರೂ ಆದರೆ ನನ್ನಿಂದ ಸಹಿಸೋಕೆ ಸಾಧ್ಯನೇ ಇಲ್ಲ. ಅವಳು ಹಾಸ್ಪಿಟಲ್ನಲ್ಲಿ ಇದ್ದಾಳೆ ಅಂತ ನೀವೇ ಹೇಳ್ತಿದ್ರಲ್ಲ, ಖಂಡಿತ ನೀವು ಅವಳನ್ನು ನೋಡಿರ್ತೀರಾ. ಮತ್ತೆ ಅವಳ ಬಗ್ಗೆ ನಿಮಗೆ ಎಲ್ಲಾನೂ ಗೊತ್ತಿದೆ. ಆದರೂ ಬೇಕು ಬೇಕು ಅಂತಾನೆ ನನ್ನಿಂದ ವಿಷಯ ಯಾಕೆ ಮುಚ್ಚಿಡ್ತಾ ಇದ್ದೀರಾ? ಏನಾಗಿದೆ ಅವಳಿಗೆ? ಒಂದೇ ಒಂದು ಬಾರಿ ನನ್ನ ಅಲ್ಲಿಗೆ ಕರ್ಕೊಂಡು ಹೋಗಿ.
ದಿನ ಬೆಳಗಾದ್ರೆ ಅಕ್ಕಂದೇ ಚಿಂತೆ ನಂಗೆ. ನೀವು ನನ್ನ ಅಕ್ಕನ ಹತ್ರ ಕರ್ಕೊಂಡು ಹೋಗೋ ತನಕಾನೂ ನಾನು ಯಾವುದೇ ಟ್ಯಾಬ್ಲೆಟು ತಿನ್ನಲ್ಲ. ಮಗುವಿಗಾಗಿ ಅವನು ತನ್ನ ಹಠಕ್ಕೆ ಮಣಿಯುವನು ಎಂಬ ಕಾರಣಕ್ಕಾಗಿ ಹಠ ಹಿಡಿದಿದ್ದಳು ಹುಡುಗಿ. ಅವನ ಕಣ್ಣುಗಳು ಕೆಂಡ ಕಾರಿದ್ದವು. ದಿನಾ ಅದನ್ನೇ ಕೇಳತೊಡಗಿದಾಗ ಅವನು ಉರಿದು ಹೋಗಿದ್ದ. ಪುಟ್ಟ ಮಕ್ಕಳು ಅಮ್ಮ ಬೇಕು ಅಮ್ಮ ಬೇಕು ಅಂತ ಕೇಳೋ ಹಾಗೆ ನೀನು ಅಕ್ಕನ್ನ ನೋಡ್ಬೇಕು ಅಂತ ಹೇಳ್ತೀಯಲ್ಲೇ, ಅವರೀಗ ಹಾಸ್ಪಿಟಲ್ನಲ್ಲಿ ಇಲ್ಲ, ಡಿಸ್ಚಾರ್ಜ್ ಆಗಿ ಮನೆಗೆ ಹೋದ್ರು ಅಂತ ನಿಮ್ಮಪ್ಪನೇ ನಂಗೆ ಹೇಳಿದ್ದು. ನೀನು ಎಷ್ಟು ಕೇಳಿದ್ರೂ ಅಷ್ಟೇ, ಹಠ ಮಾಡಿದ್ರೂ ಅಷ್ಟೇ, ಇಲ್ಲ ಅಂದಮೇಲೆ ಇಲ್ಲ ಅಷ್ಟೇ. ಅವನ ಮುಖವೀಗ ಕೋಪದಿಂದ ಕೆಂಪಗಾಗಿತ್ತು. ಆದರೂ ಸುಪ್ತಾ ತನ್ನ ಪಟ್ಟು ಬಿಡಲಿಲ್ಲ. ಹಾಗಾದ್ರೆ ಅವಳಿಗೇನಾಗಿತ್ತು ಅಂತ ನೀವು ನಂಗೆ ಹೇಳ್ಬಾರ್ದಾ? ಪಟ್ಟು ಬಿಡದೆ ಪ್ರಶ್ನಿಸಿದ್ದಳು ಹುಡುಗಿ. ನಿಂಗೆ ತಿನ್ನೋಕೆ ಏನಾದ್ರೂ ಬಯಕೆ ಇದ್ರೆ ಹೇಳು, ಖಂಡಿತ ಆ ಬಯಕೆ ನಾನು ಈಡೇರಿಸ್ತೀನಿ. ಪತಿಯಾಗಿ ಅದು ನನ್ನ ಕರ್ತವ್ಯ ಕೂಡ. ಖಂಡಿತ ಮಾಡ್ತೀನಿ. ಅದು ಸ್ವರ್ಗಲೋಕದ ಅಮೃತವೇ ಆದರೂ ಪರವಾಗಿಲ್ಲ. ಎಷ್ಟೇ ಕಷ್ಟ ಆದರೂ ನಾನದನ್ನು ನಿಂಗೆ ತಂದುಕೊಡೋಕೆ ಪ್ರಯತ್ನ ಪಡ್ತೀನಿ. ಆದರೆ ಇಂತಹ ವಿಚಿತ್ರವಾದ ಬಯಕೆಗಳನ್ನೆಲ್ಲ ನನ್ನ ಮುಂದೆ ಇಡೋಕೆ ಬರಬೇಡ. ನಿನ್ನ ಹಠದಿಂದ ನನ್ನ ಮುದ್ದು ಕಂದನಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಈ ಜನ್ಮದಲ್ಲಿ ನಿನ್ನ ಕ್ಷಮಿಸಲ್ಲ, ನೆನಪಿಟ್ಕೋ. ಹೇಳುತ್ತಿದ್ದಂತೆಯೇ ಅವನ ಕೈಗಳು ಮೃದುವಾಗಿ ಅವಳ ಉದರವನ್ನು ಸವರುತ್ತಿತ್ತು. ಅವನಿಗೆ ಏನನಿಸಿತೋ. ನಾಲ್ಕು ದಿನ ಆಯಿತು ಕಂದ, ನಿನ್ನ ಮುದ್ದು ಮಾಡದೆ ವಿಚಾರಿಸದೆ. ತಪ್ಪು ನಂದಲ್ಲ, ನಿಮ್ಮಮ್ಮಂದು. ಅವಳು ನಿದ್ದೆ ಮಾಡೋ ತನಕ ಕಾದು ನಿನ್ನ ಮುದ್ದು ಮಾಡೋಣ ಅಂದರೆ ಡ್ಯಾಡಿಗೂ ನಿದ್ದೆ ಬಂದ್ಬಿಡುತ್ತೆ. ಏನು ಮಾಡಲಿ ಹೇಳು, ಸಾರಿ ಕಂದ ಎನ್ನುತ್ತಾ ಇನ್ನೂ ಪ್ರಪಂಚ ಕಾಣದೇ ಇರುವ ಅವಳ ಉದರದಲ್ಲಿದ್ದ ತನ್ನ ಮುದ್ದು ಕಂದನನ್ನು ಮೃದುವಾಗಿ ಮುದ್ದಿಸಿದ್ದ ವಿಶು. ಅವನ ತುಟಿಗಳ ಬಿಸಿ ಸ್ಪರ್ಶ ಅವಳ ಉದರ ನಾಭಿಯ ಮೇಲೆಲ್ಲ ಆಗುತ್ತಿದ್ದಂತೆಯೇ ಸುಪ್ತಾಳ ಮೈ ಒಮ್ಮೆಲೇ ಬಿಸಿಯೇರಿತ್ತು. ಅವಳು ರೋಮಾಂಚಿತಳಾಗಿದ್ದಳು. ಮೈ ನವಿರೆದ್ದಿತ್ತು. ಹೌದು, ನಾಲ್ಕು ದಿನಗಳಿಂದ ಅವರಿಬ್ಬರ ಮಧ್ಯೆ ತೆಳುವಾದ ಪರದೆ ಮೂಡಿದಂತೆ ಭಾಸವಾಗಿತ್ತು. ಇಂದು ಆ ಪರದೆ ಸರಿದಂತೆ ಭಾಸವಾಗಿ ಅವನು ಮೃದುವಾಗಿದ್ದಾಗಲೇ ತನಗೆ ಬೇಕಾದ್ದನ್ನು ಕೇಳಿ ಪಡೆಯಬೇಕೆಂಬ ಉದ್ದೇಶದಿಂದ ಸುಪ್ತಾ ಹೇಳಿದ್ದಳು. ನಿಮಗೆ ಹೇಳೋಕೆ ಮನಸ್ಸಿಲ್ಲದಿದ್ದರೆ ಹೇಳೋದೇ ಬೇಡ, ನಾನೇ ಅವಳನ್ನು ವಿಚಾರಿಸ್ತೀನಿ. ನಾಳೆ ಹೇಗೂ ಭಾನುವಾರ ಅಲ್ವಾ, ನಿಮಗೂ ರಜಾ, ನಾವಿಬ್ಬರೂ ಅವರ ಮನೆಗೆ ಹೋಗಿ ಬರೋಣ. ನಿಮಗಲ್ಲಿ ಹೋಗೋಕೆ ಇಷ್ಟ ಇಲ್ಲ, ಅವಮಾನ ಆಗುತ್ತೆ ಅಂದರೆ ನೀವು ಕಾರಲ್ಲೇ ಕೂತಿರಿ. ನಾನು ಹತ್ತು ನಿಮಿಷ ಅವಳನ್ನು ಮೀಟ್ ಮಾಡಿ ಹೇಗಿದ್ದಾಳೆ ಅಂತ ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದ್ಬಿಡ್ತೀನಿ. ಪ್ಲೀಸ್ ವಿಶು, ಇಲ್ಲ ಅನ್ಬೇಡಿ. ಅವನತ್ತ ಆರ್ದ್ರ ನೋಟ ಬೀರುತ್ತಾ ಅವನಲ್ಲಿ ದಯನೀಯವಾಗಿ ವಿನಂತಿಸಿಕೊಂಡಾಗ, ಹೇ ಹುಡುಗಿ, ಅದೆಷ್ಟೇ ತಲೆ ತಿಂತೀಯ ನೀನು? ನನಗೆ ಮುಂಗೋಪ ಜಾಸ್ತಿ ಅಂತ ಗೊತ್ತಿದ್ರೂ ನನ್ನ ಸಹನೆಯನ್ನು ಪರೀಕ್ಷೆ ಮಾಡಬೇಡ. ಸಿಟ್ಟು ಬಂದರೆ ನಾನು ಮನುಷ್ಯನೇ ಅಲ್ಲ, ರಾಕ್ಷಸನಾಗ್ಬಿಡ್ತೀನಿ. ಮೊದಲೇ ಬೆಟ್ಟದಷ್ಟು ಸಮಸ್ಯೆಗಳು ಬಂದು ಕೂತ್ಕೊಂಡ್ಬಿಟ್ಟಿವೆ, ಅದರಿಂದ ಹೊರಗೆ ಬರೋಕೆ ಆಗ್ತಿಲ್ಲ. ಒಂದು ಕಡೆ ವೈರಿಗಳ ಕಾಟ, ಇನ್ನೊಂದು ಕಡೆ ನಿನ್ನ ಆರೋಗ್ಯ ಏನೇನೂ ಸರಿಯಿಲ್ಲ ಅಂತ ಒದ್ದಾಡ್ತಿರ್ಬೇಕಾದ್ರೆ ನಿಂದೇನೇ ಗೋಳು? ಬೇಕು ಬೇಕು ಅಂತಾನೆ ನನ್ನ ಪೀಡಿಸಿ ಕಾಟ ಕೊಡ್ತಾ ಇದ್ದೀಯಾ. ನಿನ್ನ ಕಾಟ ಸಹಿಸೋಕಾಗ್ತಿಲ್ಲ ನನ್ನ ಕೈಯಲ್ಲಿ. ಇದೆಲ್ಲದರಿಂದ ಹೇಗೆ ಹೊರಗೆ ಬರೋದಪ್ಪ ಯೋಚಿಸಿದ್ರೆ ಕೆಲಸ ಮಾಡೋಕೆ ಕಾನ್ಸಂಟ್ರೇಷನ್ನೇ ಸಿಗಲ್ಲ ನನಗೆ. ಮನೆಗೆ ಬಂದು ರಾತ್ರಿಯಾದರೂ ನೆಮ್ಮದಿಯಿಂದ ನಿದ್ದೆ ಮಾಡೋಣ ಅಂದ್ಕೊಂಡ್ರೆ ಎಲ್ಲ ಗೊತ್ತಿದ್ದು ದಿನಾ ನನ್ನ ತಲೆ ತಿನ್ನೋಕೆ ಶುರು ಮಾಡ್ತೀಯಾ. ನಿಂಗೆ ನನ್ನ ಕಷ್ಟ ಅರ್ಥ ಆಗೋಲ್ಲ ಅಂದಮೇಲೆ ನಾಳೆಯಿಂದ ನಾನು ಮನೆಗೆ ಬರಲ್ಲ, ಆಫೀಸಲ್ಲೇ ಮಲ್ಕೊಂಡ್ಬಿಡ್ತೀನಿ. ನನ್ನ ಮುಖ ಕಂಡಾಗ ಅಲ್ವಾ ನಿಂಗೆ ಈ ಪ್ರಶ್ನೆಗಳೆಲ್ಲ ಏಳೋದು. ನಾನು ಒಂದು ವಾರ ಮನೆಗೆ ಬರದೇ ಇದ್ದರೆ ಗೊತ್ತಾಗುತ್ತೆ ನಿಂಗೆ ಎಂದು ರೇಗಿ ಹೋದವನು ಆ ದಿನವಿಡೀ ಅವಳ ಬಳಿ ಮಾತೇ ಆಡಿರಲಿಲ್ಲ. ಅವಳ ಕರೆಯನ್ನೂ ಸ್ವೀಕರಿಸಲಿಲ್ಲ. ಕ್ಷಣದಿಂದ ಕ್ಷಣಕ್ಕೆ ಅವಳ ಆತಂಕ ಹೆಚ್ಚಾಗುತ್ತಿತ್ತು. ಆತಂಕ ತಡೆಯಲಾರದೆ ಫೋನ್ನಲ್ಲೇ ಕ್ಷಮೆಯಾಚಿಸಿ ಸಂದೇಶದ ಮೇಲೆ ಸಂದೇಶ ಕಳುಹಿಸಿದ್ದಳು ಸುಪ್ತಾ. ಅದನ್ನು ನೋಡಿರಲಿಲ್ಲ ವಿಶು. ಅವ ಆಫೀಸಲ್ಲೇ ಮಲಗುತ್ತೇನೆಂದು ಹೋದವನು ರಾತ್ರಿ ಎಂಟೂವರೆ ಗಂಟೆಗೆ ಮನೆಗೆ ಬಂದು ಊಟ ಮುಗಿಸಿ ತನ್ನ ಪಾಡಿಗಿದ್ದ. ಅವಳ ಬಳಿ ಒಂದು ಮಾತೂ ಆಡಿರಲಿಲ್ಲ. ಅವನನ್ನು ಮಾತಿಗೆ ಎಳೆಯಲು ಪ್ರಯತ್ನಪಟ್ಟು ಸೋತು ಹೋಗಿದ್ದಳು ಹುಡುಗಿ. ಅವನ ಮುನಿಸಿಗೆ ಹೆದರಿ ಸುಮ್ಮನಾಗಿದ್ದಳು. ಮಲಗಿ ದಿಂಬಿಗೆ ಕಣ್ಣೀರು ಹರಿಸುತ್ತಿದ್ದಳು. ಅಂದು ರಾತ್ರಿ ಮೌನವಾಗಿ ಅವಳ ಪಕ್ಕ ಉರುಳಿಕೊಂಡವನ ಬಳಿ ಸರಿದು ಅವನ ಎದೆಯಲ್ಲಿ ಮುಖವಿಟ್ಟು ಮಲಗಿದರೂ ಅವನ ಕೈಗಳು ಅವಳನ್ನು ಬಳಸೇ ಇರಲಿಲ್ಲ. ಹಾಗೆಂದು ಅವಳನ್ನು ನೂಕಿ ತನ್ನಿಂದ ದೂರ ಸರಿಸಲೂ ಇಲ್ಲ. ತನ್ನ ಬಗ್ಗೆ ಬೇಕೆಂದೇ ಉದ್ದೇಶಪೂರ್ವಕವಾಗಿ ತೀವ್ರ ನಿರ್ಲಕ್ಷ್ಯ ವಹಿಸಿದ್ದಾನೆ ಎಂದಾಗ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಮುಖ ದಿಂಬಿಸಿಕೊಂಡೇ ಮಲಗಿದ್ದ ವಿಶು. ಅವನ ಎದೆ ಅವಳ ಕಣ್ಣೀರಿಂದ ತೊಯ್ದು ಹೋದಾಗಲೂ ಮರದ ಕೊರಡಿನಂತೆ ಬಿದ್ದುಕೊಂಡಿದ್ದ. ಅವನಿಗೆ ಈಗೋ ಜಾಸ್ತಿ ಎಂದು ಮೊದಲೇ ಗೊತ್ತಿತ್ತಲ್ಲ ಸುಪ್ತಾಗೆ. ಅವನ ಬಳಿ ಕೇಳಿ ಪ್ರಯೋಜನವಿಲ್ಲ, ತಂದೆಯನ್ನು ಕೇಳಬೇಕು. ತಮ್ಮಿಬ್ಬರ ಮಧ್ಯೆ ರಾಜಿ ಆಗದಿದ್ದಲ್ಲಿ ಇಂದಿನ ರಾತ್ರಿ ಇಬ್ಬರ ಕಣ್ಣಿಗೂ ನಿದ್ದೆ ಹತ್ತಿರವೇ ಸುಳಿಯಲಾರದು ಎಂದು ಗೊತ್ತಿದ್ದುದರಿಂದ ಅವಳಾಗಿಯೇ ರಾಜಿಸೂತ್ರಕ್ಕೆ ಬಂದಿದ್ದಳು. ಕ್ಷಮೆ ಯಾಚಿಸಿದ್ದಳು. Sorry Vishu, I am really sorry. ಇನ್ಮುಂದೆ ಯಾವತ್ತೂ ಆ ವಿಷಯ ಪ್ರಸ್ತಾಪನೇ ಮಾಡಲ್ಲ. ನೀವು ನನ್ನ ಹತ್ರ ಮಾತಾಡದೇ ಇದ್ರೆ, ನನ್ನ ಈ ರೀತಿ ನೆಗ್ಲೆಕ್ಟ್ ಮಾಡಿದರೆ ನನಗೆ ತಡ್ಕೊಳ್ಳೋಕೆ ಆಗಲ್ಲ. ಮುಂದೆ ದುಃಖದಿಂದ ಅವಳ ಸ್ವರ ಸೀಳಾಗಿತ್ತು. ಮುಂದೆ ಮಾತಾಡಲಾಗಲಿಲ್ಲವೋ ಅಥವಾ ವಿಶು ಅವಳಿಗೆ ಅದಕ್ಕೆ ಅವಕಾಶ ನೀಡಲಿಲ್ಲವೋ ಮತ್ತಿನ ಕ್ಷಣದಲ್ಲಿ ಅವನ ಬಲಿಷ್ಠವಾದ ಬಾಹುಗಳು ಅವಳನ್ನು ಬಿಗಿದಪ್ಪಿಕೊಂಡಿದ್ದವು. ಅವನ ಬಿಗಿಯಪ್ಪುಗೆ ಅದೆಷ್ಟು ಬಲಿಷ್ಠವಾಗಿತ್ತೆಂದರೆ ಅವಳ ನರನಾಡಿಗಳು ಬಿಸಿ ಏರುವಂತೆ. ಅವಳ ದೇಹದ ಮೂಳೆ ಮುರಿದಂತೆ. ಆ ನೋವಿನಲ್ಲೂ ಏನೋ ಹಿತವಿತ್ತು. ತನ್ನವನ ಮುನಿಸು ಕರಗಿ ಹೋಯಿತೆಂಬ ತೃಪ್ತ ಭಾವನೆಯಿತ್ತು ಸುಪ್ತಾಗೆ. ಅವಳು ನೋವಿನಿಂದ ಮುಲುಗುಟ್ಟಿದಾಗಲೇ ಅವನಿಗೆ ವಾಸ್ತವದ ಅರಿವಾಗಿ ಅವನ ಅಪ್ಪುಗೆ ಸಡಿಲವಾಗಿ ತನ್ನೆದೆಯಲ್ಲಿದ್ದ ಅವಳ ಮುಖವನ್ನು ಮೇಲಕ್ಕೆತ್ತಿ ಆ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಸಾರಿ, ನನ್ನ ವರ್ತನೆಯಿಂದ ನಿಂಗೆ ನೋವಾದ್ರೆ, ಬೇಜಾರಾದ್ರೆ. ನಿಜವಾಗ್ಲೂ ನೀನು ನನ್ನ ಅದೆಷ್ಟು ಇರಿಟೇಟ್ ಮಾಡ್ತಾ ಇದ್ದೀಯಾ ಅಂದರೆ ಇವತ್ತು ಆಫೀಸಲ್ಲೇ ಇರಬೇಕು ಅಂದ್ಕೊಂಡಿದ್ದೆ. ಆದರೆ ಅದರಿಂದ ನೀನು ಮತ್ತೂ ನೋಯ್ತೀಯಾ ಅಂತ ಗೊತ್ತಿತ್ತು. ಅದಕ್ಕಾಗಿ ಮನಸ್ಸು ತಡೆಯಲಾರದೆ ನಿನ್ನ ಹತ್ರ ಓಡೋಡಿ ಬಂದಿದ್ದೀನಿ. ನಾನು ನಿನ್ನ ತುಂಬ ತುಂಬ ಪ್ರೀತಿಸ್ತೀನಿ ಡಿಪ್ಸ್.
ಬರೀ ಬಾಯಲ್ಲಿ ಹೇಳಿದ್ರೆ ನಿಂಗೆ ಹೇಗೆ ಅರ್ಥ ಆಗ್ಬೇಕು ಎಂದವನ ತುಟಿಗಳು ಅವಳನ್ನು ಮುದ್ದಿಸಲು ಹಾತೊರೆಯುತ್ತಿತ್ತು. ಅವನ ಎದೆಯ ಮೇಲೆ ಅತ್ಯಂತ ಮೃದುವಾಗಿ ಸಿಹಿ ಮುತ್ತು ಒತ್ತಿದ್ದಳು ಸುಪ್ತಾ. ಹಾಗೆ ಅವನೆದೆಗೆ ಒರಗಿಕೊಂಡಾಗ, ಏ ಕಳ್ಳಿ, ಇಷ್ಟಕ್ಕೆ ನಾನು ನಿನ್ನ ಸುಮ್ನೆ ಬಿಡ್ತೀನಿ ಅನ್ಕೊಂಡ್ಯಾ? ನಾಲ್ಕು ದಿನ ಆಯ್ತು ನನ್ನ ಕಾಡಿಸ್ತಾ ಇರೋದು. ಈಗ ಬಡ್ಡಿ ಸಮೇತ ವಸೂಲು ಮಾಡ್ದೇ ಇದ್ರೆ ನನ್ನ ಹೆಸರು ತಿರುಗಿಸಿ ಬರೀಬೇಕು ಎಂದವನು ಅವಳ ಮುಖವನ್ನು ಬಲವಂತದಿಂದ ಮೇಲಕ್ಕೆತ್ತಿ ರಸಿಕತೆಯಿಂದ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕಣ್ಣಲ್ಲೇ ಅವಳಿಗೆ ಆಹ್ವಾನವಿತ್ತಾಗ ಅವಳು ನಾಚಿಕೊಂಡು ತಲೆ ತಗ್ಗಿಸಿದ್ದಳು. ಲಜ್ಜೆಯಿಂದ ಅವಳ ಕಣ್ರೆಪ್ಪೆಗಳು ಕೆನ್ನೆಯ ಮೇಲೆ ಮಲಗಿದ್ದವು. ಅವಳನ್ನು ಕಾಡಿಸಿ ಅವಳಿಂದ ಒಲವಿನ ಮುತ್ತನ್ನು ಕಸಿಯತೊಡಗಿದ್ದ ವಿಶು ಅವನ ಬಲವಂತಕ್ಕೆ ಮಣಿದು ಅವನ ಕೆನ್ನೆಗೆ ಮುತ್ತಿಟ್ಟಾಗ, ನೀನಿನ್ನು ಎಲ್ಬೋರ್ಡು, ನಿಂಗೆ ರೊಮ್ಯಾನ್ಸ್ ಮಾಡೋಕೆ ಬರಲ್ಲ ಎಂದಾಗ ಅವಳು ಅವಮಾನದಿಂದ ಅವನಿಂದ ದೂರ ಸರಿದು, ಅದು ನಿಮ್ಗೆ ಮೊದ್ಲೇ ಗೊತ್ತಿರ್ಲಿಲ್ವಾ? ಮತ್ಯಾಕೆ ನನ್ನ ಮದುವೆ ಮಾಡ್ಕೊಂಡ್ರಿ? ಸಿಟ್ಟಿನಿಂದ ಹೇಳುತ್ತಾ ಅವನ ಮುಖವನ್ನು ದೂರಕ್ಕೆ ತಳ್ಳಿ, ಹಾಗಿದ್ಮೇಲೆ ನೀವು ನಿಶಾನೇ ಮದುವೆ ಮಾಡ್ಕೋಬೇಕಾಗಿತ್ತು. ಅವಳಿಗೆ ಈ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿನೇ ಇದೆ. ಈಗಲೂ ಕಾಲ ಮಿಂಚಿಲ್ಲ. ಇನ್ಯಾವತ್ತೂ ನನ್ನ ಹತ್ರ ಬರಲೇಬೇಡಿ ಸಿಟ್ಟಿನಿಂದ ಮುಖ ಕೆಂಪೇರಿಸಿಕೊಂಡು ಅವನಿಂದ ದೂರ ಸರಿಯಲೆತ್ನಿಸಿದಾಗ ಅವನು ಬಿಳಿಯಾದ ಬೆಣ್ಣೆಯಲ್ಲಿ ಕಡೆದಂತಿದ್ದ ಅವಳ ಸೊಂಟದ ಸುತ್ತ ಕೈಬಳಸಿ ಅವಳನ್ನು ತನ್ನ ಬಳಿಗೆ ಸೆಳೆದುಕೊಂಡಿದ್ದ. ಅವನ ತುಟಿಗಳು ಅವಳ ಹಣೆ, ಕಣ್ಣು, ಮೂಗು, ಕೆನ್ನೆ, ಗಲ್ಲದ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಗಳನ್ನು ಒತ್ತುತ್ತಾ ಬಂದು ಅವಳ ಕತ್ತಿನ ಇಳಿಜಾರ ಮೇಲೆ ಅವನ ತುಟಿಗಳು ಓಡಾಡಿದಾಗ ಅವನ ಗಡ್ಡ ಮೀಸೆ ಅವಳಿಗೆ ಚುಚ್ಚಿ ಕಚಗುಳಿ ಇಟ್ಟಂತಾಗಿ ಕಿಲಕಿಲನೆ ನಗಲಾರಂಭಿಸಿದ್ದಳು. ಈಗ ಅವಳ ಮನಸ್ಸು ಕರಗಿತ್ತು. ಅವನನ್ನು ರೇಗಿಸುವ ಉದ್ದೇಶದಿಂದ, ನಿಮ್ಗೆ ರಸಿಕತೆಯ ಪಾಠ ನಿಶಾ ಹೇಳ್ಕೊಟ್ಲಾ? ಅದಕ್ಕಾ ಆವತ್ತೊಂದಿನ ಅವಳನ್ನ ಕರೆಸ್ಕೊಂಡು ಅವಳ ಜೊತೆ ಸುತ್ತಾಡೋಕೆ ಹೋಗಿದ್ದು? ಅಂದಿನ ದಿನವನ್ನು ಜ್ಞಾಪಿಸಿಕೊಂಡು ಅವನನ್ನು ರೇಗಿಸಿದ್ದಳು ಸುಪ್ತಾ. ಅವನಿಗೂ ಅಂದಿನ ಅವಮಾನ ನೆನೆಸಿಕೊಂಡು ಮುಖವೆಲ್ಲ ಕೆಂಪೇರಿತು. ಆದರೆ ಪತ್ನಿಗೆ ಅದನ್ನೆಲ್ಲ ಇಂದಿನವರೆಗೂ ಹೇಳಿರಲಿಲ್ಲ ಭವಿಷ್. ಇಂದು ನೆನಪಿಸಿಕೊಂಡಾಗ ತನ್ನ ಅವಸ್ಥೆ ನಗೆಯ ಬುಗ್ಗೆ ಉಕ್ಕಿ ಹರಿದಿತ್ತು. ಇಂತಹ ಸುಮಧುರ ಸಂದರ್ಭದಲ್ಲಿ ಅವಳ ಹೆಸರು ಹೇಳಿ ನನ್ನ ಮೂಡ್ ಆಫ್ ಮಾಡ್ಬೇಡ್ವೇ. ಗಾಡ್ ಫಾರ್ಬಿಡ್. ನಾನಿವತ್ತು ಒಳ್ಳೆ ಮೂಡ್ನಲ್ಲಿದ್ದೀನಿ. ಅವಳ ಹೆಸರು ಹೇಳಿ ನನ್ನ ಮೂಡ್ ಹಾಳು ಮಾಡ್ಬೇಡ್ವೇ. ನಿಂಗೊಂದು ವಿಚಾರ ಗೊತ್ತಾ? ಇತ್ತೀಚೆಗೆ ಮದುವೆ ಆದ್ಮೇಲೆ ಹುಡುಗರು ಡ್ರಿಂಕ್ಸ್ ತಗೊಳ್ಳೋದು ಕಡಿಮೆ ಮಾಡಿದಾರಂತೆ ಅವಳತ್ತ ಮಾದಕವಾಗಿ ನೋಡಿ ಕಣ್ಮಿಟುಕಿಸಿ ಹೇಳಿದ ಭವಿಷ್. ಏನೂ ಅರಿಯದ ಅವಳು ಮುಗ್ಧತನದಿಂದ ಯಾಕೆ ಎಂದು ಹುಬ್ಬೇರಿಸಿ ಪ್ರಶ್ನಿಸಿದ್ದಳು. ಯಾಕೇಂತ ಬಾಯಲ್ಲಿ ಹೇಳಲೋ ಅಥವಾ ಮಾಡಿ ತೋರಿಸ್ಲೋ ಎಂದವನ ಕಣ್ಣುಗಳು ನಕ್ಷತ್ರದ ಬೆಳಕನ್ನು ಎರವಲು ಪಡೆದಂತೆ ಹೊಳೆಯುತ್ತಿದ್ದವು. ಮೃದುವಾಗಿ ಅವಳ ತುಟಿಯ ಮೇಲೆ ಬೆರಳಾಡಿಸಿ, ಈ ತುಟಿಯ ಜೇನು ಅದೆಷ್ಟು ಮಾದಕವಾಗಿದೆ ಅಂದ್ರೆ ಕುಡಿದಷ್ಟು ಇನ್ನೂ ಬೇಕು ಈ ಅಮೃತಪಾನ ಅನ್ಸುತ್ತೆ. ಆದರೆ ಆ ನಿಶಾ, ಅವಳು ಹತ್ರ ಬಂದ್ರೆ ಗಬ್ಬುನಾತ ಬರುತ್ತೆ. ಬಹುಶಃ ದಿನಕ್ಕೊಂದ್ಸಲ ಸ್ನಾನ ಮಾಡ್ತಾಳೋ ಇಲ್ವೋ.
ಅದನ್ನು ಮುಚ್ಕೊಳ್ಳೋಕೆ ಅಂತ ಪರ್ಫ್ಯೂಮ್ ಬಾಟಲ್ನ ಮೈಮೇಲೆ ಸುರ್ಕೋತಾಳೆ. ಇಂತಹ ಒಳ್ಳೆ ಸಂದರ್ಭದಲ್ಲಿ ಅವಳ ಹೆಸರು ಹೇಳಿ ನನ್ನ ಮೂಡ್ ಹಾಳು ಮಾಡಬೇಡ್ವೇ. ಇವತ್ತಿಂದಾನೇ ಗಂಡನ ಜೊತೆ ರೊಮ್ಯಾನ್ಸ್ ಮಾಡೋದು ಹೇಗೆ ಅಂತ ನಿಂಗೆ ಪಾಠ ಶುರು ಮಾಡ್ತೀನಿ. ಅದಕ್ಕೆ ಸರಿಯಾದ ಗುರುದಕ್ಷಿಣೆಯನ್ನ ನಾನೇ ನಿನ್ನ ಹತ್ರದಿಂದ ವಸೂಲು ಮಾಡ್ಕೋತೀನಿ. Don't worry ಚಿನ್ನ ಎಂದು ಮೃದುವಾಗಿ ಅವಳ ಕೆನ್ನೆ ತಟ್ಟಿದವನು. ಇಂತಹ ವಿಷಯದಲ್ಲಿ ನಿಶಾ ಹತ್ತಿರ ಪಾಠ ಹೇಳಿಸ್ಕೋಬೇಕಾಗಿಲ್ಲ, ಅದೆಲ್ಲ ಪ್ರಕೃತಿನೇ ಕಲಿಸುತ್ತೆ. ಅದು ನಿನ್ನಂತಹ ಸ್ಪೆಷಲ್ ಕೇಸುಗಳನ್ನು ಬಿಟ್ಟು ಹುಬ್ಬು ಕುಣಿಸಿ ನಗುತ್ತಾ ಹೇಳಿದ ವಿಶು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತೀನಿ. Thank you.